ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Rashi herbals ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ತುಂಬ ಬೇಡಿಕೆಯ ವಿಡಿಯೋ indigo indigo ಲೀವ್ಸ್ ಬಗ್ಗೆ ಮತ್ತು ಪೌಡರ್ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ಅದರಲ್ಲೂ ಜನ ಸುಮಾರು ಜನ ಕೇಳಿದರು indigo ಲೀವ್ಸ್ ಮತ್ತು ಪೌಡರ್ ಬಗ್ಗೆ ಇನ್ನೊಂದಷ್ಟು ಡೀಟೇಲ್ಸನ್ನು ಕೊಡಿ ಅಂತೇಳಿ. ಇಲ್ಲಿ ತುಂಬ ಜನ ಗಿಡ ತಗೊಳ್ಳೋಕ್ಕೆ ಬಂದವಾಗ್ಲೂ ಸಹ ತುಂಬ ಜನ ಕೇಳೋರು, ನಮಗೆ ಇನ್ನೊಂದು ಸಲ ಡೀಟೇಲಾಗಿ ಕೊಡಿ, ಅದು ಸಂಕ್ಷಿಪ್ತವಾಗಿ ಕೊಟ್ಟಿಲ್ಲ ನೀವು, ಸಂಕ್ಷಿಪ್ತವಾಗಿ ಒಂದು ವಿಡಿಯೋ ಮಾಡಿ ಅಂತ ಹೇಳೋರು. ಸೊ ಹಾಗಾಗಿ ಈ ಸಲ ಸಂಕ್ಷಿಪ್ತವಾಗಿ ಒಂದು ವಿಡಿಯೋ ಕೊಡ್ತಿದ್ರು. ಅದ್ರ ಜೊತೆಯಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಎಲ್ಲಿ ನೋಡಿದ್ರು ನಂಗೆ indigo ಪೌಡ್ರು ಸಿಗತ್ತಾ, ನಿಮ್ಮ ಅಡ್ರೆಸ್ ಏನಿದೆ, indigo ಗಿಡ ಸಿಗತ್ತಾ ಅಂತ ಕೇಳ್ತಿದ್ರಿ. ಹೌದು, ನಮ್ಮಲ್ಲಿ indigo ಗಿಡ ಸಿಗತ್ತೆ, indigo ಪೌಡ್ರೂ ಸಿಗತ್ತೆ. ಸೊ ಅದನ್ನು ನಾನಿವತ್ತು ವಿಡಿಯೋ ಕೊನೆಯಲ್ಲಿ ನಮ್ಮ ಅಡ್ರೆಸ್ಸನ್ನು ಹಾಕ್ತಾ ಇದ್ದೀನಿ ಮತ್ತು ಫೋನ್ ನಂಬರನ್ನು ಹಾಕ್ತಿರ್ತೇನೆ. ಯಾವಾಗಲೂ ಯೂಶ್ವಲಿ ನಾವು ಸ್ಕಾಲರಲ್ಲಿ ಹೋಗೋ ಥರ ನಂಬರ್ಸನ್ನು ಹಾಕ್ತೀವಿ, ಬಟ್ ಅದನ್ನು ನೋಡಿನೂ ಸಹ ತುಂಬ ಜನ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ತೀರಿ ನಿಮ್ಮ ನಂಬರ್ ಯಾವುದು, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋದು ಅಂತೇಳಿ. ಹಾಗಾಗಿ ವಿಡಿಯೋ ಕೊನೆಯಲ್ಲಿ ನಮ್ಮ ವಿಳಾಸ ಮತ್ತು ಫೋನ್ ನಂಬರ್ ಎರಡನ್ನೂ ಕೊಟ್ಟಿರ್ತೇನೆ, ಆವಾಗ ನೀವು ಭೇಟಿ ಆಗ್ಬೋದು. ಮತ್ತು ಇದರಲ್ಲಿ ಈಗ ನಾವು ಲೀವ್ಸು ಮತ್ತು ಪೌಡರ್ಗೆ ಇರುವಂಥ ಡಿಫ್ರೆನ್ಸನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಇವರಿಗೆ ಈಗ ನಾನು indigo ಎಲೆ ಮತ್ತು ಮೆಹಂದಿ ಎಲೆ ಎರಡನ್ನೂ ರುಬ್ಬಿ, ಒಂದು ದಿನ ಮೆಹಂದಿ ಎಲೆ, ಒಂದು ದಿನ indigo ಎಲೆ ರುಬ್ಬಿ ಹಚ್ಚಿ ಎಷ್ಟು ಕಲರ್ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಯಾಕೆಂದರೆ ಎಲ್ಲರೂ ಎಲೆ ಗಿಡ ತೊಗೊಂಡೋದ್ರೆ ಯಾವ ರೀತಿ ಬರುತ್ತೆ, ನಮಗೆ ಗಿಡದ್ದು ತೋರಿಸಿ ಗಿಡದ್ದೇ ತೋರಿಸಿ ಅಂತ ತುಂಬ ಜನ ಕೇಳಿದ್ದಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಯಲ್ಲಿ ಈಗ ನಾನು ಇಲ್ಲಿ ಕಲಿಸ್ತಾ ಇರೋದು ಮೆಹಂದಿ ಪುಡಿ. ಈ ಪುಡಿಯನ್ನು ಹಚ್ಚಿರೋದನ್ನು ನಾನು ನನ್ನ ಕೈ ಮೇಲೆ ಒಂದು ಪ್ರಯತ್ನ ಮಾಡಲಿಕ್ಕೆ ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂದರೆ ಎಲೆ ಮತ್ತು ಪೌಡ್ರು ಎರಡನ್ನೂ ಸಹ ನನ್ನ ಕೈಗೂ ಸಹ ಹಚ್ಕೊಳ್ತೀನಿ. ಈಗ ನೋಡಿ, ಈ ಪೌಡ್ರ್ ಇಷ್ಟೇ ನಾನು ಕಲಸಿರೋದು, ಯಾಕೆಂದರೆ ಅದನ್ನು ನನ್ನ ಕೈಗೆ ಹಚ್ಕೊಳ್ಳಿಕ್ಕೋಸ್ಕರ. ಒಂದು ಕೈಗೆ ಮೆಹಂದಿಯನ್ನು ಮತ್ತು ಇಂಡಿಗೋವನ್ನು, ಯಾಕೆಂದರೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಳವಾಗಿ ಇದು ಅರ್ಥ ಆಗಬೇಕು, ಮ ಯಾವ ಪೌಡ್ರು ಏನು ಕೆಲಸ ಮಾಡುತ್ತೆ ಮತ್ತು ಎಲೆ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಿಮಗೆ ಗೊತ್ತಾಗಬೇಕು ಅನ್ನೋಷ್ಟು ಈ ಪ್ರಯತ್ನ ಮಾಡಿದ್ದೀನಿ. ಬಹುಶಃ ಇದರಲ್ಲಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಿ ನೀವೆಲ್ಲರೂ ಅನ್ನೋದನ್ನು ನಾನು ಅಂದ್ಕೊಳ್ತೀನಿ. ಯಾಕೆ ಅಂದರೆ ಇಷ್ಟು ಸಂಕ್ಷಿಪ್ತವಾಗಿ ಇನ್ಯಾರೂ ನಿಮಗೆ ವಿವರಿಸಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡಿ, ಇದು ಎಲೆ ನಾವು ರುಬ್ಕೊಂಡಿರುವಂಥದ್ದು. ಇದನ್ನು ಸಹ ನಾನು ಪೌಡ್ರ್ ಪಕ್ಕದಲ್ಲೇ ನನ್ನ ಕೈಗೆ ಹಚ್ಕೋತೀನಿ. ಯಾಕೆಂದರೆ ಪೌಡ್ರ್ ಎಷ್ಟು ಕಲರ್ ಕೊಡುತ್ತೆ, ಎಲೆ ಎಷ್ಟು ಕಲರ್ ಕೊಡುತ್ತೆ ಅನ್ನೋದನ್ನು ಡಿಫ್ರೆನ್ಸು ಇಮಿಡಿಯೇಟಾಗಿ ನಿಮಗೆ ಗೊತ್ತಾಗಬೇಕು ಅಂತಂದರೆ ತುಂಬ ದೂರ ದೂರನೋ ಅಥವಾ ಬೇರೆ ಒಬ್ಬರು ತಲೆಗೆ ಇನ್ನೊಬ್ಬರು ತಲೆಗೆ ಮೆಹಂದಿ ಎಲೆ ಒಬ್ಬರ ತಲೆಗೆ ಪೌಡ್ರ್ ಹಚ್ಚಿದರೆ ಗೊತ್ತಾಗಲ್ಲ. ಇದು ನನ್ನ ಒಂದೇ ಕೈಗೆ ನಾನು ಎರಡನ್ನೂ ಹಚ್ಚಿದಾಗ ಬಿಂದುಗಳು ನಿಮಗೆ ಕಲರ್ ಎಷ್ಟು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗ ನೋಡಿ, ಒಂದೇ ನಿಮಿಷದ ಇದರಲ್ಲಿ ಅಂತರದಲ್ಲಿ ನಾನು ಮೆಹಂದಿ ಎಲೆಯನ್ನು ಸಹ ರುಬ್ಬಿದ್ದನ್ನು ಹಚ್ಕೊಂಡಿದ್ದೀನಿ.
ಈಗ ಇದೆರಡು ಡ್ರೈ ಆದಾಗ ಎಷ್ಟು ಕಲರ್ ಬರುತ್ತೆ, ಎರಡರಲ್ಲಿ ಯಾವುದು ಯಥೇಚ್ಛವಾಗಿ ಕಲರ್ ಕೊಡುತ್ತೆ ಅನ್ನೋದನ್ನು ಡಿಫ್ರೆನ್ಸ್ ನೀವು ತುಂಬ ಚೆನ್ನಾಗಿ ನೋಡ್ಕೋಬಹುದು. ಅದೇ ಥರ ನಾನು ಈಗ ಇವ್ರ ತಲೆಗೆ ರುಬ್ಬಿರುವಂಥ ಮೆಹಂದಿಯನ್ನು ಹಚ್ಚಿದ್ದೀವಿ. ಮೆಹಂದಿ ಎಲೆಯನ್ನು ಇವ್ರ ತಲೆಗೆ ಹಚ್ಚಿದ್ದೀನಿ. ಈಗ ಇದನ್ನು ನಾವು ಬರೀ ಒನ್ ಅವರ್ ಅಷ್ಟೇ ಬಿಡ್ತೇವೆ. ಒನ್ ಅವರ್ ಬಿಟ್ಟ ನಂತರ ಇಲ್ಲಿ ನೋಡಿ, ಇವರಿಗೆ ಮೆಹಂದಿ ಎಲೆ ವಾಶ್ ಮಾಡಿದ ಮೇಲೆ ಇಷ್ಟು ಕಲರ್ ಬಂದಿದೆ. ಇದು ಒನ್ ಅವರ್ ಅಷ್ಟೇ ಬಿಡಬೇಕು, ತುಂಬ ಜಾಸ್ತಿ ಸಮಯ ಬಿಡಬಾರ್ದು. ಪೌಡ್ರಾದರೂ ಅಷ್ಟೇ, ಎಲೆಯನ್ನಾದರೂ ಅಷ್ಟೇ, ತುಂಬ ಜಾಸ್ತಿ ಸಮಯ ಬಿಟ್ಟರೆ ಮೆಹಂದಿದೆ ಕಲರ್. ನೋಡಿ, ಹಾಫ್ ಆನ್ ಅವರ್ ಆಯಿತು. ಇದು ಪೌಡ್ರ್ ಹಿಂಗೆ ಒಣಗ್ತಾ ಬಂದಿದೆ. ಎಲೆದು ಇಲ್ಲಿ ಕಲರ್ ಎಷ್ಟು ರಿಲೀಸ್ ಮಾಡಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಇದು ಪೌಡ್ರು ಕಂಪ್ಲೀಟ್ ಡ್ರೈ ಆಗೋದ್ರೊಳಗೆ ಇದ್ರೊಳಗೆ ಏನು ಎಷ್ಟು ಮಾಯಿಶ್ಚರೈಸರ್ ಇರುತ್ತೋ ಅದನ್ನು ಬಿಟ್ಕೊಡೋಕ್ಕೆ it takes time. ಇದು ಹಂಗಾಗಿ ನಮಗೆ ಒಂದೊಂದು ಒನ್ ಅವರ್ ಟೂ ಅವರ್ಸ್ ತನಕ ತಗೊಳುತ್ತೆ. ಇದು ಒನ್ ಅವರ್ ಒಳಗೇನೆ ಇದ್ರೊಳಗೆ ಈ ಲೀವ್ಸ್ ಏನು ಡ್ರೈ ಆಗುತ್ತಲ್ಲ, ಆ ಡ್ರೈ ಆಗೋದ್ರೊಳಗೆ ಅದರಲ್ಲಿರುವಂಥ ಮಾಯಿಶ್ಚರೈಸರ್ ಅಷ್ಟನ್ನು ಸಹ ಬೇಗ ಅದು ವೆಟ್ಟಾಗಿರೋದ್ರಿಂದ ನಮ್ಮ ಸ್ಕಿನ್ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಲೀವ್ಸ್ ಬೇಗ ಕಲರನ್ನು ಕೊಡುತ್ತೆ, ಪೌಡ್ರ್ ಫಾರ್ಮು ತುಂಬ ಲೇಟಾಗಿ ಕಲರನ್ನು ಕೊಡುತ್ತೆ. ಅದ್ರ ಜೊತೆಲಿ ಇದು ಕಡಿಮೆ ಕೊಡುತ್ತೆ, ಇದು ಜಾಸ್ತಿ ಕೊಡುತ್ತೆ. ಒಂದೇ ನಿಮಿಷದ ವ್ಯತ್ಯಾಸದಲ್ಲಿ ಕಲರನ್ನು ನೀವು ನೋಡ್ಬೋದು. ಇದು ಫುಲ್ ಡ್ರೈ ಆದಮೇಲೆ ನಾನು ನಿಮಗೆ ಇನ್ನೊಂದು ಸಲ ತೋರಿಸ್ತೀನಿ. ಪೌಡ್ರು ಹಸಿಯಾಗಿ ನೆಂದು ಇಷ್ಟೇ ಕಲರ್ ಕೊಡೋಕ್ಕೆ ಸಾಧ್ಯ. ಫೈನಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದೆ ಅಲ್ಲ. ಇದನ್ನ ಹೀಗೆ ಬಿಟ್ಟರೆ ನಾಳೆ ಅಷ್ಟೊತ್ತಿಗೆ ಎಲೆದಿದೆಯಲ್ಲ ಅದು ಕಲರ್ ಇನ್ನೂ ಜಾಸ್ತಿ ಆಗಿರುತ್ತೆ. ಪೌಡ್ರದ್ದು ಇನ್ನೊಂದು ಸ್ವಲ್ಪ ಲೈಟಾಗಿ ಕಲರ್ ಬಂದಿರತ್ತೆ ಅಷ್ಟೇ. ಮೆಹಂದಿ ಪೌಡರು ಮತ್ತು ಲೀವ್ಸಿಂದು ಡ್ರೈ ಆಗಿರೋ ಶೇಡು. ಸೊ ಇಲ್ಲ ಲೆಫ್ಟ್ ಸೈಡಲ್ಲಿರೋದು ಪೌಡರು ಮತ್ತು ರೈಟ್ ಸೈಡಲ್ಲಿರೋದು ಲೀವ್ಸು. ಎರಡನ್ನೂ ಸಹ ಹಾಫ್ ಆನ್ ಅವರ್ ಇಟ್ಟಿದ್ದು. ಸೊ ಇದು ಜಾ ಲೀವ್ಸಿಂದು ತುಂಬ ಡಾರ್ಕಾಗಿ ಬಂದಿದೆ. ಈಗ ಮೆಹಂದಿ ಹೆಂಗೆ ರುಬ್ಕೊಂಡು ಅದೇ ಥರ ನಾವು ಈಗ indigo ಎಲೆನ ರುಬ್ಕೊಳ್ತಾ ಇದ್ದೀವಿ. indigo ಎಲೆ ಇದು. ಈಗ ಇದಿಷ್ಟು ಗಟ್ಟಿ ಇದೆಯಲ್ಲ, ಅದಕ್ಕೋಸ್ಕರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ಈಗ ನಾವು ಇಲ್ಲಿ ನೋಡಿ, ಮಿಕ್ಸಿ ತೊಳೆದಿದ್ದ ನೀರನ್ನು ಸಹ ಹಾಕಿದ್ದೀವಿ ನಾವು. ಇಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಇದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕಂಪ್ಲೀಟಾಗಿ indigo ಕಲರ್ಗೆ ಟರ್ನ್ ಆಗುತ್ತೆ. ಆ ಟರ್ನ್ ಆಗೋದಕ್ಕಿಂತ ಬಿಫೋರ್ ಇದನ್ನು ನಾವೀಗ ಅಪ್ಲೈ ಮಾಡಿಕೊಂಡ್ರೆ ಆ ಕಲರನ್ನು ಸ್ಕ್ಯಾಲ್ಪ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ಮೆಹಂದಿ ಕಲಿಸ್ಕೊಂಡಿದ್ದ ರೀತಿಯಲ್ಲೇ ನಾವೀಗ ಪೌಡರನ್ನು ಕಲಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ಯಾಕೆ ಇಷ್ಟು ಕಡಿಮೆ ಕಲಿಸ್ಕೊಳ್ತಾ ಇದ್ದೀನಿ ಅಂದರೆ ಬರೀ ನನ್ನ ಕೈಗಷ್ಟೇ, ಆಗಲೇ ರುಬ್ಬಿದ್ದೆಲ್ಲ ಅದು ಅವ್ರಿಗೆ ಹಚ್ಚಲಿಕ್ಕೆ ಅಲ್ವಾ. ಹಾಗಾಗಿ ಇದನ್ನು ನೋಡಿ, ನಾನೀಗ ಮೆಹಂದಿ ಏನು ಹಚ್ಕೊಂಡಿದ್ನಲ್ಲ ಅದ್ರ ಮೇಲೇ ಪೌಡರ್ ಕಲಸಿರುವಂಥದ್ದು, ಪೌಡ್ರ್ ಹಚ್ಕೊಂಡಿದ್ನಲ್ಲ ಮೆಹಂದಿ ಪೌಡ್ರು, ಅದ್ರ ಮೇಲೆ ಹಚ್ಕೊಳ್ತೀನಿ ಕೈ ಮೇಲೆ.
ಆಮೇಲೆ ಎಲೆಯಲ್ಲಿ ರುಬ್ಬಿರೋದು ಅಷ್ಟೇ, ನಾವು ಏನು ಎಲೆ ಹಚ್ಕೊಂಡಿದ್ನಲ್ಲ ಮೆಹಂದಿ ಎಲೆ ಹಸಿದು, ಅದ್ರ ಮೇಲೆ ಯಾಕೆ ಅಂದರೆ ಇದು ಕಲರ್ ಎಷ್ಟು ಕೊಡುತ್ತೆ ಅನ್ನೋದನ್ನು ನೀವು ಇಲ್ಲಿ ಹತ್ರದಲ್ಲಿ ನೋಡ್ಕೋಬೋದು. ಈ ಎರಡೂ ಬಿಂದುನಲ್ಲೂ ಎರಡು ಸ್ಕ್ಯಾಲ್ಪಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕಿಂತ ಇದರಲ್ಲಿ ತುಂಬ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ ಅನ್ನೋ ಒಂದು ನಿಟ್ಟಲ್ಲಿ ನಾನು ಈ ಪ್ರಯತ್ನ ಮಾಡಿದ್ದೀನಿ. ಈಗ ನೋಡಿ, indigo ಪೌಡ್ರ್ ಆದರೆ ನಾವು ಇಷ್ಟು ತೆಳ್ಳಗೆ ಕಲಿಸ್ಕೊಳ್ಬೇಕಾಗತ್ತೆ. ಈಗ ಇದನ್ನು ಸಹ ನಾನು ಒಂದೇ ನಿಮಿಷದ ಅಂತರದಲ್ಲೇ ಹಚ್ಕೊಳ್ತೀನಿ. ನೋಡಿ, ನಾನು ನಿನ್ನೆ ಈ ಭಾಗದಲ್ಲಿ ಮೆಹಂದಿ ಪೌಡ್ರ್ ಹಚ್ಚಿದ್ದೆ ಅಲ್ವಾ, ಅಲ್ಲಿಗೆ ನಾನೀಗ ಮೆಹಂದಿ ಇಂಡಿಗೋದು ಪೌಡರನ್ನು ಸಹ ಹಚ್ಕೊಳ್ತಾ ಇದ್ದೀನಿ. ಸೊ ಈಗ indigo ಲೀವ್ಸು ಲೀವ್ಸನ್ನು ಅಷ್ಟೇ ರುಬ್ಬಿದ್ದೇನಿದೆ ಅಲ್ಲ, ಅದನ್ನು ಮೆಹಂದಿ ಲೀವ್ಸ್ ರುಬ್ಬಿದ್ವಲ್ಲ ನಾವು, ಅದರ ಅದೇ ಜಾಗಕ್ಕೆ indigo ಲೀವ್ಸ್ ರುಬ್ಬಿರೋದನ್ನು ಹಚ್ಚುತ್ತಾ ಇದ್ದೀನಿ. ನೋಡಿ, ಅದು ತರಿ ತರಿಯಾಗಿದೆ, ರಫ್ ಆಗಿ, ಪೌಡ್ರದ್ದು ನೈಸ್ ಆಗಿದೆ. ಇದರಲ್ಲೇ ನಿಮಗೆ ಡಿಫ್ರೆನ್ಸು ಸಹ ಗೊತ್ತಾಗತ್ತೆ. ಈಗ ಇವರಿಗೆ indigo ಹಚ್ಚುತ್ತಾ ಇದ್ದೀವಿ ನೋಡಿ. ಒಂದು ಕಡೆಯಿಂದ ಹಚ್ಚುತ್ತಾ ಇದ್ದರೆ ಗ್ರೀನ್ ಕಲರ್ಗಿದ್ರೆ ಇನ್ನೊಂದು ಕಡೆಯಿಂದ indigo ಡಾರ್ಕ್ ಬ್ಲ್ಯಾಕ್ ಥರ ಆಗ್ತಾಯಿದೆ. ಅಂದರೆ ಅದು indigo ಕಲರನ್ನು ಏನಿದೆಯಲ್ಲ ಅದನ್ನು ಈ ರೀತಿ ಬಿಟ್ಕೊಡುತ್ತೆ, ಕಂಪ್ಲೀಟ್ ಕಪ್ಪು ಅನ್ನೋ ಥರ. ಇದು ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಒದ್ದೆ ಕೈಯಿಂದ ನಾವು ಒರೆಸ್ಕೋಬೇಕಾಗತ್ತೆ. ಆ ಒದ್ದೆ ಕೈಯಿಂದ ಒರೆಸ್ಕೊಂಡಾಗ indigo ಶೈನಿಂಗ್ ಶೈನಿಂಗ್ ಒಂಥರ ಬ್ಲೂ ಕಲರ್ ಇರುತ್ತಲ್ಲ, ಅದು ಇದೇ ಥರ ಡಾರ್ಕ್ ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗುತ್ತೆ. ಈಗ ನೋಡಿ, ನಾನು ಕೈಗೆ ಹಚ್ಕೊಂಡಿರೋದು ಅಷ್ಟೇ, ಪೌಡ್ರೂ ಸ್ವಲ್ಪ ಬ್ಲ್ಯಾಕ್ ಆಗಿ ಟರ್ನ್ ಆಗ್ತದೆ, ಆಮೇಲೆ ಲೀವ್ಸೂ ಅಷ್ಟೇ. ಸೊ ಈ ಥರ ಇದನ್ನು ಮತ್ತೆ ನಾನೀಗ ಟೂ ಅವರ್ಸ್ ಏನು ತಲೆಯಲ್ಲಿ ಯಾವ ರೀತಿ ಬಿಡ್ತೀವೋ ಅದೇ ಥರ ನಾನು ಕೈಯಲ್ಲೂ ಸಹ ನಾನು ಟೂ ಅವರ್ಸ್ ಬಿಟ್ಟಿದ್ದೀನಿ. ಸೊ ಯಾಕೆಂದರೆ ಅದು ನಿಮಗೆ ಡಿಫ್ರೆನ್ಸ್ ಕ್ಲೀನಾಗಿ ಗೊತ್ತಾಗಲಿ ಅಂತ. ನೋಡಿ, ಪೌಡ್ರದ್ದು ಸ್ವಲ್ಪ ಲೈಟ್ ಲೈಟಾಗಿದೆ, ಲೀವ್ಸ್ದು ಡಾರ್ಕ್ ಆಗಿದೆ. ಈಗ ನೋಡಿ, ಟೂ ಅವರ್ಸ್ ಆದಮೇಲೆ ನಾನು ಹ್ಯಾಂಡ್ ವಾಶ್ ಮಾಡಿದ್ದೀನಿ. ಎಲೆದು ಎಷ್ಟು ಡಾರ್ಕಾಗಿ ಬಂದಿದೆ ಮತ್ತು ಪೌಡ್ರದ್ದು ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ಬೋದು. ಈಗ ಇವರಿಗೆ indigo ನೋಡಿದಾಗ ನಿಮ್ಗೆ ಅಲ್ಲಲ್ಲಿ ಒಂದು ಸ್ವಲ್ಪ ಶೈನಿಂಗ್ ಕಾಣುತ್ತೆ ನೋಡಿ. ಆ ಶೈನಿಂಗ್ ಇರೋದನ್ನು ಒದ್ದೆ ಕೈಯಲ್ಲಿ ಒರೆಸಿದಾಗ ಮಾತ್ರ ಅದು ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗುತ್ತೆ. ಇದು ಇಂಪಾರ್ಟೆಂಟ್ ವಿಷಯ. ಈಗ ಇವರಿಗೆ ಟೂ ಅವರ್ಸ್ ಆಗ್ತಾ ಬಂದಿದೆ. ಈಗ ಹೇರ್ ವಾಶ್ ಮಾಡೋಣ. ಹೇರ್ ವಾಶ್ ಆದಮೇಲೆ ಇವರಿಗೆ ಯಾವ ಥರ ಕಾಣಿಸುತ್ತೆ, ಏನು ಅನ್ನಿಸ್ತಿದೆ ಅವ್ರ ಹತ್ರನೇ ಕೇಳೋಣ, ಆಯಿತಾ? ನೋಡಿ, indigo ವಾಶ್ ಆದಮೇಲೆ ಇಷ್ಟೇ ಕಲರ್ ಬರೋದು. ತುಂಬ ಅತಿಯಾದ ಜೆಟ್ ಬ್ಲ್ಯಾಕ್ ಆರ್ಟಿಫಿಷಿಯಲ್ ಕಲರೆಲ್ಲ ಕೊಡಲ್ಲ, ನ್ಯಾಚುರಲಾಗೆ ಕೊಡುತ್ತೆ. ಮೆಹಂದಿ ಟಿಂಟು ಸ್ವಲ್ಪ ಹೀಗೆ ಉಳಿದಿರುತ್ತೆ. ಇದು indigo ಕಲರ್. ಮೇಡಮ್, ನೀವು indigo ಪೌಡ್ರ್ ಪ್ರಿಫರ್ ಮಾಡ್ತೀರಾ ಅಥವಾ ಲೀವ್ಸ್ ಇದು ಮಾಡ್ತೀರಾ, ಇಷ್ಟಪಡ್ತೀರಾ?
ಲೀವ್ಸೇ.
ಯಾಕೆ ಮೇಡಮ್?
ಲೀವ್ಸಲ್ಲಿ ಚೆನ್ನಾಗಿ ಕಲರ್ ಬರುತ್ತೆ ಪೌಡರ್ಗಿಂತ.
ಓಕೆ, ಎಷ್ಟು ದಿನ ಪೌಡರ್ ಅಪ್ಲೈ ಮಾಡಿದ್ದೀರಾ ಮುಂಚೆ?
ಮಾಡಿದ್ದೀನಿ.
ಎಷ್ಟು ದಿನ ಸ್ಟೇ ಮಾಡುತ್ತೆ ಪೌಡರು?
ಒಂದು ಟೂ ತ್ರೀ ಡೇಸ್ ಅಷ್ಟೇ ನನಗೂ ಆಗಿದ್ದು.
ಓಕೆ, ಪ ಇದು ಲೀವ್ಸ್ ಆದರೆ
ಒನ್ ಮಂತ್ ಇತ್ತು.
ಪೌಡ್ರ್ ಹಚ್ಚಿದರೆ ತುಂಬ ಬೇಗ ಕಲರ್ ಹೋಗುತ್ತೆ ಅನ್ನೋರಿಗೂ ಸಹ ಉತ್ತರ ಸಿಕ್ಕಿದೆ ಅಲ್ವಾ ನಿಮಗೀಗ?
ನೋಡಿದ್ರಲ್ಲ ಫ್ರೆಂಡ್ಸ್, ಗಿಡ ಮತ್ತು ಪೌಡ್ರಿಗೂ ಇರುವಂಥ ಡಿಫ್ರೆನ್ಸ್ ಏನಿದೆ ಅಂತ ಗೊತ್ತಾಗತ್ತೆ. ಇದನ್ನು ಇನ್ನೂ ಚೆನ್ನಾಗಿ ನೀವು ತಿಳ್ಕೊಳ್ಬೇಕು ಅಂತಂದರೆ ನೀವೇ ಒಂದ್ಸಲ ಅಪ್ಲೈ ಮಾಡಿ ನೋಡಿಕೊಂಡು ತಿಳ್ಕೊಬಹುದು.